ನಮಸ್ಕಾರ ವೀಕ್ಷಕರೇ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಆಯುರ್ವೇದ ಔಷಧಿಯ ಮಹತ್ವವೇನು, ಜೊತೆಗೆ ಆಯುರ್ವೇದ ಔಷಧಿಯ ಅವಶ್ಯಕತೆ ಈಗಿನ ಕಾಲದಲ್ಲಿ ನಮಗೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ Padma Bhushan, people's doctor, physician, medical scientist, cardiologist, author doctor B M Hegde ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಆಯುರ್ವೇದದ ಮಹತ್ವದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಸಾಕಷ್ಟು ವೈದ್ಯಕೀಯ ಔಷಧಿ ಪದ್ಧತಿಗಳಿದಾವೆ. ಸೊ ಇದೆಲ್ಲದರ ಮಧ್ಯೆ ಆಯುರ್ವೇದದ ಮಹತ್ವ ಏನು, ಅದು ಯಾವ ಒಂದು ಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ, ಈಗಿನ ಒಂದು ಕಾಲಕ್ಕೆ ಅದರ ಅವಶ್ಯಕತೆ ಎಷ್ಟು ಬೀಳಬಹುದು ನಮಗೆ ಅಂತ ಹೇಳ್ತೀರಾ?
ಬಹಳ ಒಳ್ಳೆಯ ಪ್ರಶ್ನೆ. ಈ ಪ್ರಶ್ನೆ ತುಂಬ ಜನರನ್ನು ಕಾಡ್ತಾ ಇದೆ. ಯಾಕೆಂದರೆ ಜನ ಏನು ಎಣಿಸ್ತಾರೆ ಇವತ್ತು, ಪಾಶ್ಚಾತ್ಯರ ಈ ಒಂದು ಕ್ಲ್ಯಾಪ್ ಟ್ರ್ಯಾಪ್ನಿಂದ ಈ ಪಾಶ್ಚಾತ್ಯ ವೈದ್ಯಕೀಯ ಪದ್ಧತಿ ಏನಿದೆ ಇದು ಕಂಪ್ಲೀಟ್ ಪರ್ಫೆಕ್ಟು, ಅದು ಬೇರೆ ಏನು ಬೇಡ, ಅದರಲ್ಲಿ ಏನೂ ಚೇಂಜ್ ಆಗಲಿಕ್ಕಿಲ್ಲ, ಅದರಲ್ಲಿ ಎಲ್ಲ ಉಂಟು, ನಾವು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಕೂಡ ಮಾಡ್ತೇವೆ, ಆದ್ದರಿಂದ ಬೇರೆ ಏನು ಬೇಡ ಅಂತ ಕೆಲವರ ಅಭಿಪ್ರಾಯ. ಅದು ಅದರಲ್ಲಿ ಬಹಳ ಕಷ್ಟದ ವಿಚಾರ ಏನು ಅಂದರೆ, ನಮ್ಮಲ್ಲಿ ತಿಳಿದ ಡಾಕ್ಟ್ರುಗಳಿಗೂ ಈ ಅಭಿಪ್ರಾಯ ಇದೆ. ಮೊನ್ನೆ ಒಬ್ಬರು ಡಾಕ್ಟ್ರು ನನಗೆ ಬೈದು ಒಂದು ಕಾಗದ ಬರೆದಾರೆ, ಅಲ್ಲ ಕಾಗದಲ್ಲ, ಅವರೊಂದು ಬ್ಲಾಗ್ ಬರೆದಾರೆ. ಅದರಲ್ಲಿ ಏನು ಬರ್ತಾರೆ ಅಂದರೆ, ಇವರೆಲ್ಲ ಒಳ್ಳೆ ತಿಳಿದವರು ಗೊತ್ತುಂಟು ನನಗೆ, ಆದರೆ ಆಯುರ್ವೇದ ಒಳ್ಳೇದು ಅಂತ ಹೇಳ್ತಾರೆ, ಆದ್ದರಿಂದ ಇವ್ರಿಗೆ ಏನು ಗೊತ್ತಿಲ್ಲ, ಆಯುರ್ವೇದ ಅಂತ ಒಂದು ಕೆಟ್ಟ ಶಾಸ್ತ್ರನೇ ಇಲ್ಲ, ಆಯುರ್ವೇದ ಅಂತ ಒಂದು ಪದ್ಧತಿಯೇ ಇಲ್ಲ ಅಂತ ಹೇಳ್ತಾರೆ. ಇಂಥವರು ಇದ್ದಾರೆ ಈಗ ಇಪ್ಪತ್ತು ಹದಿನೇಳರಲ್ಲಿ. ಬಹಳ ನನಗೆ ಬಹಳ ಬೇಸರ ಆಗುವ ಸಂಗತಿ. ನಾನು ಏನು ಹೇಳ್ತೇನೆ ಅಂದರೆ, ಮನುಷ್ಯರಿಗೆ ಕಾಯಿಲೆ ಬಂದಾವಾಗ ಈ ನಿಸರ್ಗದಲ್ಲಿ ಏನಿದ್ರೂ ಅದರಿಂದ ಅದು ಲಾಭ ಸಿಕ್ಕುವುದಿದ್ರೆ ಅದನ್ನು ನಾವು ತೆಕ್ಕೊಳ್ಬೇಕು. ಯಾಕೆ ಇವತ್ತು ವೈದ್ಯಕೀಯ ಪದ್ಧತಿ, ಪಾಶ್ಚಾತ್ಯ ಪದ್ಧತಿ ಬಹಳ ಬಹಳ ಕಾಸ್ಟ್ಲಿ ಆಗಿದೆ. ಎಷ್ಟು ಕಾಸ್ಟ್ಲಿ ಆಗಿದೆ ಅಂತ ಹೇಳಿದರೆ ಸಾಮಾನ್ಯ ಮನುಷ್ಯನ ಹತ್ತಿರ ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮಗೆ ಇಲ್ಲಿ ಪೇಟೆಯಲ್ಲಿ ಗೊತ್ತಾಗೋದಿಲ್ಲ, ನಾವೆಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತೇವೆ, ಎಲ್ಲ ಮಾಡಿಸ್ಕೊಳ್ತೇವೆ, ಅದು ಸರಿಯಾ ಅಲ್ವಾ ಅಂತ ಅದು ಬೇರೆ ಪ್ರಶ್ನೆ. ಆದರೆ ನಾವೆಣಿಸ್ತೇವೆ ಎಲ್ಲ ಉಂಟು ಇಲ್ಲಿ ಅಂತ, ಏನೂ ಇಲ್ಲ. ಈಗ ಒಂದೇ ಒಂದೊಂದೇ ಕಾಯಿಲೆ ಅಂತ ತಗೊಂಡ್ರೆ ಹೃದಯಾಘಾತಕ್ಕೆ ನಾವು ಏನು ಉಂಟು ಪಾಶ್ಚಾತ್ಯರಲ್ಲಿ, ನಾವು ಹೇಳ್ತೇವೆ ಆ್ಯಂಜಿಯೋಪ್ಲಾಸ್ಟಿ ಮಾಡ್ತೇವೆ, ಬೈಪಾಸ್ ಸರ್ಜರಿ ಮಾಡ್ತೇವೆ, ಇದು ಗುಣ ಆಗ್ತದೆ ಈ ಕಾಯಿಲೆ? ಬೈಪಾಸ್ ಸರ್ಜರಿ ಮಾಡಿದರೆ ಹೃದಯಾಘಾತ ಆಗುವುದು ಹೋಯ್ತಾ? ಇಲ್ಲ. ಆ್ಯಂಜಿಯೋಪ್ಲಾಸ್ಟಿ ಮಾಡಿದರೆ ಹೃದಯದ ಕಾಯಿಲೆ ಗುಣ ಆಯ್ತಾ? ಇಲ್ಲ. ಹಾಗಿದ್ರೆ ಕಾಯಿಲೆಯನ್ನು ಉಪಶಮನ ಮಾಡಲಿಕ್ಕೆ ಬೇರೆ ಏನಾದರೂ ಸಂಗತಿಗಳಿದ್ದರೆ ಅದನ್ನು ನಾವು ಹುಡುಕುವಂಥ ಅಗತ್ಯ ಇದೆ ಅಲ್ಲ. ಈಗ ಈಗ ಕ್ಯಾನ್ಸರ್ ಬಂತು, ನಮ್ಮ ಪದ್ಧತಿಯಲ್ಲಿ ಕ್ಯಾನ್ಸರ್ಗೆ ಏನೋ ಒಂದು ಗುಣ ಆಗುವಂಥ ಪರಿಸ್ಥಿತಿಯಲ್ಲಿಲ್ಲ ಈಗ. ಅದು ನಮಗೇ ಗೊತ್ತುಂಟು. ಈಗ ಕ್ಯಾನ್ಸರಿಗೆ ಏನು ಗುಣ ಆಗಲಿಲ್ಲ, ಕ್ಯಾನ್ಸರನ್ನು ನಾವು ವಿನ್ ಮಾಡಲಿಲ್ಲ, ಕ್ಯಾನ್ಸರನ್ನು ನಾವು ಸೋಲಿಸಲಿಲ್ಲ, ಅದರ ಮೇಲೆ ಯುದ್ಧ ಮಾಡ್ತಾ ಇದ್ದೇವೆ, ಯುದ್ಧ ನಡೀತಾ ಇದೆ. ಆ ಯುದ್ಧದಲ್ಲಿ ಬೇರೆ ಸೇನೆಗಳನ್ನು ನಾವು ತೆಕ್ಕೊಳ್ಳೋದಿದ್ರೆ ಏನಾದರೂ ತಪ್ಪಿಲ್ಲ. ಅದು ಮಾತ್ರ ಅಲ್ಲ, ನಾವು ಚರಿತ್ರೆ ನೋಡಿದರೆ ಒಂದು ಕಾಲದಲ್ಲಿ ಅಮೆರಿಕದಲ್ಲಿ, ಈಗ ನಾವು ಅಮೆರಿಕದ ಬಹಳ ದೊಡ್ಡ ಮೆಡಿಸಿನ್ ಅಂತ ಹೇಳ್ತೇವಲ್ವ, ಅಮೆರಿಕದಲ್ಲಿ ಹಲವಾರು ಪದ್ಧತಿಗಳು ಇದ್ದವು, ಚಾಲ್ತಿಯಲ್ಲಿದ್ದವು. ಅಲ್ಲಿ ಮೆಡಿಕಲ್ ಕಾಲೇಜುಗಳು ಆ ಪದ್ಧತಿಗಳನ್ನು ಕಲಿಸುವಂಥ ಪರಿಸ್ಥಿತಿ ಇತ್ತು. ಇದನ್ನೆಲ್ಲ ನಿಲ್ಲಿಸಿದ್ದು ನಮ್ಮ ಪಾಶ್ಚಾತ್ಯ ವೈದ್ಯಕೀಯದ ದೊಡ್ಡ ಹೆಗ್ಗಣಗಳು. ಇವರೆಲ್ಲ ಸೇರಿ ಒಂದು ವ್ಯೂಹ ಮಾಡಿ ಅವುಗಳನ್ನೆಲ್ಲ ಕೊಂದರು. ಅದು ದೊಡ್ಡ ಕತೆ, ಅದರ ವಿಷಯ ನಾವೀಗ ಹೋಗೋದು ಬೇಡ. ಈಗ ನಮಗೆ ಏನು ಬೇಕು ಅಂದರೆ ಪಾಶ್ಚಾತ್ಯ ವೈದ್ಯಕೀಯ ಪದ್ಧತಿ ಬಹಳ ಅಗತ್ಯ ಇದೆ. ಯಾಕೆ? ಎಮರ್ಜೆನ್ಸಿ ಕೇರಿಗೆ. ಈಗ ಒಬ್ಬನಿಗೆ ಹೃದಯಾಘಾತ ಆಯಿತು, ಒಬ್ಬನಿಗೆ ಮತಿ ತಪ್ಪಿತು, ಅಥವಾ ಒಬ್ಬನಿಗೆ ಕಾಲು ತುಂಡಾಯಿತು, ಅಥವಾ ಒಂದು ಆಕ್ಸಿಡೆಂಟ್ ಆಯಿತು. ಆವಾಗ ನಮಗೆ ಪಾಶ್ಚಾತ್ಯ ವೈದ್ಯಕೀಯ ಪದ್ಧತಿ ಅಗತ್ಯ ಇದೆ. ಆದ್ದರಿಂದ ಅದನ್ನು ತೆಗೆದು ಬಿಸಾಡಲಿಕ್ಕೆ ಆಗುವುದಿಲ್ಲ. ಆ ಪಾಶ್ಚ ಪಾಶ್ಚಾತ್ಯ ವೈದ್ಯಕೀಯ ಪದ್ಧತಿ ಹಾಳು, ನಾವು ಅದನ್ನೆಲ್ಲ ರೀಪ್ಲೇಸ್ ಮಾಡಿ ಆಯುರ್ವೇದದಲ್ಲಿ ಮಾಡ್ತೇವೆ ಅಂತ ಪ್ರಶ್ನೆ ಇಲ್ಲ. ಭಾಳ ಹಿಂದಿನ ಕಾಲದಲ್ಲಿ ಸಾಧಾರಣ ಐವತ್ತರ ದಶಕದಲ್ಲಿ ಡಬ್ಲ್ಯೂ ಎಚ್ ಅವರು ಬ್ಯಾಂಕಾಕ್ನಲ್ಲಿ ಒಂದು ಸ್ಟಡಿ ಮಾಡಿದರು. ಬ್ಯಾಂಕಾಕಿನಲ್ಲಿ ಆ ಕಾಲದಲ್ಲಿ, ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಆ ಕಾಲದಲ್ಲಿ ಐದು ನಮೂನೆಯ ಪದ್ಧತಿಗಳಿದ್ದವು. ಒಂದು ಪಾಶ್ಚಾತ್ಯ ಪದ್ಧತಿ, ಒಂದು ಚೈನೀಸ್ ಪದ್ಧತಿ, ಇನ್ನೊಂದು ಪಾಶ್ಚಾತ್ಯ ಚೈನೀಸ್ ಪದ್ಧತಿ ಒಟ್ಟುಗೂಡಿಸಿ, ಇನ್ನೊಂದು ಸಮೋವ ಸಿಸ್ಟಮ್ ಅಂತ. ಅಂದರೆ ತಂದೆ ಅವನಿಗೆ ಗೊತ್ತಿರೋ ಮಗನಿಗೆ ಸಾಯುವಾಗ ಹೇಳೋದು, ಮಗ ಸಾಯುವಾಗ ಅವನ ಮಗನಿಗೆ ಹೇಳೋದು. ಈ ಒಂದು ಪದ್ಧತಿ ಬೆಳೆದು ಬಂದಿದೆ, ಔಷಧಿ ಕೊಡೋದು. ಕೊನೆಗೆ ಕ್ವ್ಯಾಕ್ಸ್, ಇವರೆಲ್ಲ ದೇಶದಲ್ಲಿದ್ದಾರೆ, ಅವರಿಗೆ ಎಂತ ಗೊತ್ತಿಲ್ಲ, ಏನಾದರೂ ಔಷಧಿ ಕೊಡ್ತಾರೆ, ಕೇಳಿದ್ದನ್ನು ಹೇಳಿ ಏನಾದರೂ ಮಾಡ್ತಾರೆ. ಅವರು ಅವರು ಒಂದು ಸಮಾಜ. ಈ ಐದು ಪದ್ಧತಿಗಳನ್ನು ಸಮಾಜದ ಮೇಲೆ ಏನು ಪರಿಣಾಮ ಮಾಡ್ತವೆ ಅಂತ ನೋಡಿ ಒಂದು ಸ್ಟಡಿ ಮಾಡಿದರು. ಪ್ರಾಸ್ಪೆಕ್ಟಿವ್ ಸ್ಟಡಿ ಅಂದರೆ ಅದನ್ನು ನೋಡ್ತಾ ಅವ್ರು ಸ್ಟಡಿ ಮಾಡ್ತಾ ಹೋದ್ರು. ಐದು ವರ್ಷದ ನಂತರ ಅವರಿಗೆ ಏನು ತಿಳಿತು ಅಂದರೆ, ಎಲ್ಲ ಪದ್ಧತಿಗಳು ಜನರ ಮೇಲೆ ಒಂದೇ ರೀತಿಯ ಪರಿಣಾಮ ಮಾಡ್ತವೆ. ಯಾವಾಗ ಆ ಪದ್ಧತಿಯನ್ನು ಯಾರು ಪ್ರಾಕ್ಟೀಸ್ ಮಾಡ್ತಾನೆ ಅವನಲ್ಲಿ ಒಂದು ಆತ್ಮೀಯತೆ ಇದ್ದು, ಅವನ ಮಾನವೀಯತೆ ಇದ್ದು, ಅವನ ಪೇಷಂಟ್ಸನ್ನು ಪ್ರೀತಿ ಮಾಡಿದರೆ ಅಷ್ಟೇ ಲಾಭ ಉಂಟು. ಅದರ ಅರ್ಥ ಒಂದು ಕ್ವ್ಯಾಕ್ ಮದ್ದು ಕೊಟ್ಟರು ಅಥವಾ ಒಬ್ಬರು ಪಾಶ್ಚಾತ್ಯ ವೈದ್ಯಕೀಯ ಪದ್ಧತಿಯನ್ನು ಮದ್ದು ಕೊಟ್ಟರು, ಕಾಯಿಲೆ ಗುಣ ಆಗುವುದು ಆ ಪೇಷಂಟಿಗೆ ನಂಬಿಕೆ ಇದ್ದವಾಗ ಮಾತ್ರ. ಈಗ ನಾವು ಪಾಶ್ಚಾತ್ಯ ವೈದ್ಯಕೀಯ ವಿದ್ಯೆ ಮದ್ದು ಕೊಟ್ಟರು ಅಥವಾ ಆಪರೇಷನ್ ಮಾಡಿದರು, ಅದು ಗುಣ ಆಗಬೇಕಾದ್ರೆ ಆ ಮನುಷ್ಯನ ದೇಹದ ಇಮ್ಯೂನ್ ಸಿಸ್ಟಮ್ನಿಂದಲೇ ಆಗಬೇಕು. ಆದ್ದರಿಂದ ಮನುಷ್ಯನ ದೇಹದಿಂದಲೇ ಕಾಯಿಲೆ ಗುಣ ಆಗುವುದು ವಿನಃ ನಮ್ಮಿಂದಲ್ಲ. ಕಾಯಿಲೆ ಹುಟ್ಟಿಕೊಳ್ಳುವುದು ಮನುಷ್ಯನ ದೇಹದಲ್ಲಿ ಅಥವಾ ಮನಸ್ಸಿನಲ್ಲಿ, ಕಾಯಿಲೆ ಸಾಯುವುದು ಮನುಷ್ಯನ ಮನಸ್ಸಿನಲ್ಲಿ. ಹಾಗಾಗಿ ಮನುಷ್ಯನೇ ಅದರ ಮೇಲೆ ಮುಖ್ಯ. ಈ ಮನುಷ್ಯನಿಗೆ ಡಾಕ್ಟರ್ ಮೇಲೆ ಫೇತ್ ಇದ್ದರೆ ಆ ಕಾಯಿಲೆ ಗುಣ ಆಗ್ತದೆ. ಇದಕ್ಕೆ ಹೇಳೋದು ಪ್ಲೆಸಿಬೋ ಇಫೆಕ್ಟ್ ಅಂತ. ಈಗ ಪಾಶ್ಚಾತ್ಯ ವೈದ್ಯಕೀಯ ಪದ್ಧತಿಯ ಎಕ್ಸ್ಪೆರಿಮೆಂಟ್ಸ್ನಲ್ಲಿ ಕೂಡ ನಮಗೇನು ಗೊತ್ತಾಗಿದೆ ಅಂದರೆ, ನೂರರಲ್ಲಿ ಐವತ್ತೊಂಬತ್ತು ಶೇಕಡ ಜನ ಕಾಯಿಲೆ ಇದ್ದವರು ಗುಣ ಆಗುವುದು ಅವರ ದೇಹದ ಇದರಿಂದ. ಅದಕ್ಕೆ ಹೇಳೋದು placebo effect in society is fifty nine percent. ಈಗ ಪಾಶ್ಚಾತ್ಯ ವೈದ್ಯಕೀಯ ಕಂಪನಿಗಳಿಗೆ ದೊಡ್ಡ ಶಾಪ ಏನಾಗಿದೆ ಅಂದರೆ, ಅದರಿಂದ ಮೇಲೆ ಪವರ್ ಇರುವಂಥ ಔಷಧಿಯನ್ನು ಹುಡುಕ್ಲಿಕ್ಕೆ ಅವರಿಗೆ ಕಷ್ಟ ಆಗಿದೆ.
ಐವತ್ತೊಂಬತ್ತು ಶೇಕಡ ಪರ್ಸೆಂಟ್ ಲಾಭ ಆಗುವಂಥ ಪರಿಸ್ಥಿತಿಯಿಂದ ಹೆಚ್ಚಿಗೆ ಅರುವತ್ತು ಎಪ್ಪತ್ತು ಲಾಭ ಆಗುವಂಥ ಯಾವ ಔಷಧಿ ಇವರಿಗೆ ಸಿಕ್ ಸಿಕ್ಕಲಿಲ್ಲ ಅವರಿಗೆ. ಹಾಗಾಗಿ ಮನುಷ್ಯನ ದೇ ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯೂನ್ ಸಿಸ್ಟಮ್ ಅಂತ ಹೇಳೋದು ಅದು ಅವನ ಮನಸ್ಸಿನಲ್ಲಿರೋದು. ಇದನ್ನು ನಾವು ಪೋಷಣೆ ಮಾಡಬೇಕಾದ್ರೆ ಯಾವ ಸಿಸ್ಟಮ್ನಲ್ಲೂ ಆಗ್ತದೆ. ಮತ್ತೊಂದು ವಿಚಾರ ಹೇಳ್ತೇನೆ, ಕೆನಡಾದಲ್ಲಿ ಒಂದು ದೊಡ್ಡ ಸ್ಟಡಿ ಮಾಡಿದರು. ಒಂದು ಡಾಕ್ಟ್ರು ಸಮಾಜದಲ್ಲಿ ಒಂದು ಹೃದಯಾಘಾತ ನೋಡುವಾಗ ಅವರು ಸಾಧಾರಣ ಮೂವತ್ತಾರು ಸಾವಿರ ಮೂವತ್ತಾರು ಸಾವಿರ ಸಾಮಾನ್ಯ ಕಾಯಿಲೆಗಳನ್ನು ನೋಡಿರ್ತಾನೆ. When a doctor sees one heart attack in society, he will have seen thirty six thousand minor illness syndrome. ಎಲ್ಲ ಕಾಯಿಲೆಗಳು ತನ್ನಷ್ಟೇ ಗುಣ ಆಗುವಂಥ ಕಾಯಿಲೆಗಳು. ಈಗ ಒಂದು ಒಂದು ಹೃದಯಾಘಾತ ಆಗುವ ಒಂದು ಪೇಷಂಟಿಗೆ ಈ ನಾವು ಇಕನಾಮಿಕ್ಸ್ ನೋಡಿದರೆ ಈ ಡಾಕ್ಟ್ರು ಬಹಳ ಒಳ್ಳೆಯ ಮದ್ದು ಕೊಟ್ಟು ಆ ಒಬ್ಬನನ್ನು ಗುಣ ಮಾಡಿದರೆ ಆ ಹೃದಯಾಘಾತ ಆದವನು ಈ ಮೂವತ್ತಾರು ಸಾವಿರ ಜನ ಕೂಡ ತನ್ನಷ್ಟೇ ಗುಣ ಆಗ್ತಾರೆ. ಅದರ ಅರ್ಥ ಏನು ಅಂದರೆ, ಸಮಾಜದಲ್ಲಿ ತೊಂಬತ್ತು ಶೇಕಡ ಜನರಿಗೆ ಬರುವಂಥ ಕಾಯಿಲೆಗಳು ಅವು ತನ್ನಷ್ಟಕ್ಕೆ ಗುಣ ಆಗ್ತವೆ. ಅದಕ್ಕೆ ಸ್ವಲ್ಪ ಸಮಯ ಬೇಕು, ಆದರೆ ಅವ ಆ ಪೇಷಂಟಿಗೆ ಧೈರ್ಯ ಕೊಡಬೇಕು. ಅದಕ್ಕಾಗಿ ಒಬ್ಬ ಒಳ್ಳೆ ವೈದ್ಯ ಬೇಕು. ಅವನಿಗೆ ಹೇಳೋದು ಮನೆ ವೈದ್ಯ, ಫ್ಯಾಮಿಲಿ ಫಿಸಿಷಿಯನ್ ಅಂತ. ಈ ಮನೆ ವೈದ್ಯ ಹೇಳಿ ಅವನಿಗೆ ಸಾಂತ್ವನ ಕೊಟ್ಟು, ನೀನು ಹುಷಾರಾಗ್ತೀಯ, ಸ್ವಲ್ಪ ಎರಡು ದಿವಸ ರೆಸ್ಟ್ ತೆಕ್ಕೋ, ಒಳ್ಳೆ ಆಹಾರ ತೆಕ್ಕೊಂಡು ಈ ಔಷಧಿಗಳು ತೆಕ್ಕೋ ಅಂತ ಏನು ಔಷಧಿ ಕೊಟ್ಟರು ಅವನಿಗೆ ಗುಣ ಆಗ್ತದೆ.